ಎಲ್ಲರಿಗೂ ನಮಸ್ಕಾರ. ಮಲ್ನಾಡ್ ಮಾತು ಚಾನೆಲ್ಗೆ ನಿಮಗೆ ಸ್ವಾಗತ. ನಾನು ಇವತ್ತು RSS ಬಗ್ಗೆ ಕೆಲವು ಮಾಹಿತಿ ಹಂಚಿಕೊಳ್ಳುತ್ತೇನೆ. ಈ ಸಂಘವನ್ನು ವಿರೋಧಿಸುವವರು ದಯವಿಟ್ಟು ಈ ವಿಡಿಯೋ ನೋಡಬೇಡಿ. ಇದು ಕೇವಲ ಒಂದು ಸಂಘವಲ್ಲ, ಇದು ಭಾರತದ ಆತ್ಮವನ್ನು ಶಕ್ತಿ ತುಂಬಿದ ಆಂದೋಲನ. 1925ರಲ್ಲಿ ಡಾ. ಕೇಶವ ಬಾಲರಾಮ ಹೆಡ್ಗೇವಾರ್ ಅವರು ನಾಗಪುರಿನಲ್ಲಿ RSS ಸ್ಥಾಪಿಸಿದರು. ಅವರ ಉದ್ದೇಶ ಭಾರತೀಯ ಸಮಾಜವನ್ನು ಶೇಖರಣಗೊಳಿಸಿ ರಾಷ್ಟ್ರಭಕ್ತಿಯನ್ನು ಜಾಗೃತಿಗೊಳಿಸುವುದು. RSSನ ಕಾರ್ಯವಿಧಾನವು ಶಾಖೆ ಮೂಲಕ ಪ್ರಾರಂಭವಾಯಿತು. ಪ್ರತಿ ಬೆಳಿಗ್ಗೆ ಅಥವಾ ಸಂಜೆ ನಡೆಯುವ ಶಾಖೆಗಳಲ್ಲಿ ಸ್ವಯಂಸೇವಕರು ವ್ಯಾಯಾಮ, ಪ್ರಾರ್ಥನೆ ಮತ್ತು ಚಿಂತನೆಗಳಲ್ಲಿ ಭಾಗವಹಿಸುತ್ತಾರೆ. ಇದು ಕೇವಲ ಶಾರೀರಿಕ ತರಬೇತಿ ಅಲ್ಲ, ಇದು ವ್ಯಕ್ತಿತ್ವ ನಿರ್ಮಾಣದ ಪಾಠಶಾಲೆ. ಸಂಘದ ತತ್ವಶಾಸ್ತ್ರ ಎಂದರೆ ಹಿಂದುತ್ವ. ಆದರೆ ಇಲ್ಲಿ ಹಿಂದುತ್ವ ಎಂದರೆ ಧಾರ್ಮಿಕವಾದ ಅರ್ಥವಲ್ಲ, ಇದು ಸಂಸ್ಕೃತಿಯ ಪರಿಕಲ್ಪನೆ, ಮಾನವೀಯತೆ, ದೇಶಪ್ರೇಮ ಮತ್ತು ಸಾಂಸ್ಕೃತಿಕ ಏಕತೆ. RSSನ ನಂಬಿಕೆ ಏನೆಂದರೆ ಭಾರತದ ಮೂಲ ಶಕ್ತಿ ನಮ್ಮ ಸಂಸ್ಕೃತಿ. ಈ ಸಂಸ್ಕೃತಿ ಎಲ್ಲರನ್ನೂ ಒಗ್ಗೂಡಿಸುವ ಶಕ್ತಿ. ಭರವಸೆ, ಶಿಸ್ತು ಮತ್ತು ಸೇವಾ ಮನೋಭಾವ ಇವು RSSನ ಮೂಲ ತತ್ವಗಳು. ಭೂಕಂಪ, ಪ್ರವಾಹ ಅಥವಾ ಯಾವುದೇ ವಿಪತ್ತು ಬಂದರೂ ಮೊದಲು ರಕ್ಷಣೆಗೆ ತೆರಳುವವರು ಸ್ವಯಂಸೇವಕರು. ಅವರ ಕೈಯಲ್ಲಿ ಕೇವಲ ಬಾವುಟವಲ್ಲ, ಅನ್ನದ ಪ್ಯಾಕೆಟ್ ಮತ್ತು ಸಹಾಯದ ನಗು. RSSನ ಸೇವಾ ಯೋಜನೆಗಳು ಶಿಕ್ಷಣ, ಗ್ರಾಮಾಭಿವೃದ್ಧಿ ಮತ್ತು ಪರಿಸರ ಸಂರಕ್ಷಣೆಯವರೆಗೆ ವ್ಯಾಪಕವಾಗಿದೆ. ಅವರು ನಂಬುತ್ತಾರೆ, ಸೇವೆಯೇ ದೇವತೆಯ ರೂಪ. ಸಂಘದ ಎರಡನೇ ಸರಸಂಘ ಚಾಲಕ ಗುರುಜಿ ಗೋಲ್ವಾಲ್ಕರ್ ಅವರ ಹೇಳಿಕೆ ಪ್ರೇರಣಾದಾಯಕವಾಗಿದೆ. ಅವರು ಹೇಳಿದರು, ಸಂಸ್ಕೃತಿಯಿಲ್ಲದ ಪ್ರಗತಿ ಶೂನ್ಯ. ಅವರ ದೃಷ್ಟಿಯಿಂದ ಭೌತಿಕ ಅಭಿವೃದ್ಧಿಗೆ ಆತ್ಮೀಯ ಆಧಾರ ಬೇಕು. RSSನಿಂದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅನೇಕ ಸಂಸ್ಥೆಗಳು ಹುಟ್ಟಿಕೊಂಡಿವೆ. ರಾಜಕೀಯದಲ್ಲಿ ಭಾರತೀಯ ಜನತಾ ಪಾರ್ಟಿ, ಶಿಕ್ಷಣದಲ್ಲಿ ವಿದ್ಯಾಭಾರತಿ, ಕಾರ್ಮಿಕ ಕ್ಷೇತ್ರದಲ್ಲಿ ಭಾರತೀಯ ಮಜ್ದೂರು ಸಂಘ. ಇವು ಎಲ್ಲವೂ ಸಂಘದ ಚಿಂತನೆಗಳ ಫಲ. ಸಂಘದ ವಿರುದ್ಧ ಕೆಲವರು ತಪ್ಪು ಕಲ್ಪನೆ ಪೋಷಿಸುತ್ತಾರೆ. ಆದರೆ RSSನ ಉದ್ದೇಶ ಯಾರನ್ನೂ ವಿರೋಧಿಸುವುದಲ್ಲ. ಅವರ ಧ್ಯೇಯ ಎಲ್ಲರೂ ಸುಖಿಯಾಗಲಿ, ಎಲ್ಲರೂ ಭದ್ರರಾಗಲಿ. ಇಂದಿನ 21ನೇ ಶತಮಾನದಲ್ಲಿ RSS ವಿಶ್ವಾದ್ಯಂತ ತನ್ನ ಪಾದವಿಟ್ಟಿದೆ. ಅಮೆರಿಕ, ಯುರೋಪ್, ಆಸ್ಟ್ರೇಲಿಯಾ ಮತ್ತು ಏಷ್ಯಾದ ಹಲವು ದೇಶಗಳಲ್ಲಿ ಭಾರತೀಯ ಸಂಸ್ಕೃತಿಯ ಬಿತ್ತನೆ ಮಾಡುತ್ತಿದೆ. ಭಾರತದ ಯುವಜನತೆ ಹೊಸ ಉತ್ಸಾಹದಿಂದ ಶಾಖೆಗಳಲ್ಲಿ ಸೇರಿ ಸ್ವಾವಲಂಬನದ ದಾರಿಯತ್ತ ಹೆಜ್ಜೆ ಇಡುತ್ತಿದೆ. RSS ಕೇವಲ ಒಂದು ಸಂಘಟನೆಯ ಹೆಸರಲ್ಲ, ಅದು ಜೀವಮಾನ ಪಾಠ. ಇದು ಬಲಾತ್ಕಾರದಿಂದ ಅಲ್ಲ, ಸಚ್ಚಿಂತನೆಯಿಂದ ಜನರನ್ನು ಒಗ್ಗೂಡಿಸುತ್ತದೆ. ಡಾಕ್ಟರ್ ಹೆಡ್ಗೇವಾರ್ ಅವರ ಕನಸು ಪ್ರತಿಯೊಬ್ಬ ಭಾರತೀಯನು ಜಾಗೃತ ಹಿಂದೂ ಆಗಲಿ. ಇಂದು ಆ ಕನಸನ್ನು ಲಕ್ಷಾಂತರ ಸ್ವಯಂಸೇವಕರು ಪ್ರತಿದಿನ ಬದುಕುತ್ತಿದ್ದಾರೆ. ಅವರಲ್ಲಿ ಶಿಸ್ತು, ಆತ್ಮಸಮರ್ಪಣೆ ಮತ್ತು ತ್ಯಾಗದ ಉದಾಹರಣೆ ಕಾಣಬಹುದು. ಸ್ನೇಹಿತರೆ, ನೀವು ಈ ವಿಡಿಯೋ ನೋಡಿ RSS ಕುರಿತು ಹೊಸ ಅರಿವು ಪಡೆದುಕೊಂಡಿದ್ದರೆ ಈ ವಿಚಾರ ನಿಮ್ಮ ಗೆಳೆಯರಿಗೂ ತಲುಪಿಸೋಣ. ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಸುದೈವ ಕುಟುಂಬಕಂ, ವಿಶ್ವವೇ ಒಂದು ಕುಟುಂಬ. ವಂದೇ ಮಾತರಂ. ನಮಸ್ಕಾರ, ಧನ್ಯವಾದಗಳು.